Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಆರು ಮುಕ್ಕಾಲು. ಜಸ್ಟ್ ಈಗ ಫೇಸ್ ವಾಶ್ ಮಾಡ್ಕೊಂಬಂದು ದೇವ್ರ ನಮಸ್ಕಾರ ಮಾಡಿಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟಿಫನಿಗೆಲ್ಲ ಜೋಡಿಸ್ಕೋಬೇಕು. ಇವತ್ತು ಟಿಫನ್ ಬಂದುಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಭ್ರಮರ, ಅಜ್ಜು, ನಮ್ಮ ಮನೆಯವ್ರು ಇನ್ನೂ ಕೂಡ ಮಲ್ಕೊಂಡಿದ್ದಾರೆ. ಅಮ್ಮ ಹೊರಗಡೆ ಇದ್ದಾರೆ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಈಗ ನಾನಿಲ್ಲಿ ಶೇಂಗಾ ಹುರಿತಾ ಇದ್ದೀನಿ. ಇವತ್ತು ಟಿಫನ್ಗೆ ಇಡ್ಲಿ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಶೇಂಗಾ ಹುರಿತಾ ಇದ್ದೀನಿ, ಚಟ್ನಿ ಮಾಡೋಣ ಅಂತ ಹೇಳಿ. ಶೇಂಗಾ ಮತ್ತು ಒಣಮೆಣ್ಸಿಕಾಯಿ, ಹಾಗೆ ಒಂದು ಸ್ವಲ್ಪ ಕೊಬ್ಬರಿ, ಆಮೇಲೆ ಶ್ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕ್ಬಿಟ್ಟು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚಟ್ನಿ ಮಾಡ್ತೀನಿ. ಹಸಿಮೆಣ್ಸಿಕಾಯಿ ಹಾಕ್ತಾಯಿಲ್ಲ, ಒಣಮೆಣ್ಸಿಕಾಯಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಖಾರ ಎಲ್ಲ ನೋಡಿಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಶೇಂಗಾ ಹಾಕಿದರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದ್ರ ಜೊತೆ ನೀವು ಬೇಕಾದ್ರೆ ಹುರಿಗಡಲೆ ಇರುತ್ತಲ್ವ, ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಎರಡು ಹಾಕೋದ್ರಿಂದನೂ ಕೂಡ ಟೇಸ್ಟು ಸೂಪರಾಗಿರುತ್ತೆ. ಇವಾಗ ಈ ಶೇಂಗಾನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ವಿ ಅಂತ ಅಂದರೆ ಅದು ಮೇಲ್ಗಡೆ ಎಲ್ಲ ಸಿಪ್ಪೆ ಫುಲ್ ಸುಟ್ಟೋದಂಗೆ ಆಗುತ್ತೆ, ಒಳಗಡೆ ಏನೂ ಕೂಡ ನೀಟಾಗಿ ಅದು ಫ್ರೈ ಆಗಿರಲ್ಲ. ಹಾಗಾಗಿ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಶೇಂಗಾ ಎಲ್ಲ ಹುರ್ಕೋತೀನಿ. ಲೋ ಫ್ಲೇಮಲ್ಲಿ ಇಡೋದ್ರಿಂದ ಶೇಂಗಾ ಎಲ್ಲ ನೀಟಾಗಿ ಹುರಿಬೋದು. ಹಾಗೆ ಸಿಪ್ಪೆ ಕೂಡ ಅದಕ್ಕದೇ ನೀಟಾಗಿ ಬಿಚ್ಕೊಂಡ್ಬಿಡುತ್ತೆ. ಮತ್ತು ಇವಾಗ ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೀನಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಈಗೀಗ ಯಾಕೋ ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಆಗ್ತಾಯಿಲ್ಲ, ಬಟ್ ಟ್ರೈ ಮಾಡ್ತೀನಿ ಡೈಲಿ ವೀಡಿಯೋಸ್ ಹಾಕೋದಕ್ಕೆ. ಇನ್ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಮಾಡಲೇಬೇಕು. ಇವಾಗ ಮಕ್ಕಳು ಕೂಡ ಟಿಫನ್ ಎಲ್ಲ ಮಾಡಿ ರೆಡಿಯಾಗಿದ್ದಾರೆ. ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ. ಮತ್ತು ಅವ್ರನ್ನೂ ಕೂಡ ಇವಾಗ ಸ್ಕೂಲಿಗೆ ಕಳಿಸ್ಬೇಕು, ಆಗಲೇ ಟೈಮ್ ಆಯಿತು. ಭ್ರಮರ ಫುಲ್ ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ. ಅವಳಿಗೆ ಅಂದರೆ ಸ್ವಲ್ಪ ಟೈಮ್ ಆಯಿತು ಅಂದರೆ ಮುಗ್ದೋಯ್ತು, ಅಮ್ಮ ಟೈಮ್ ಆಯಿತು ಟೈಮ್ ಆಯಿತು ನಾನು ಹೋಗಬೇಕು ಅಂತ ಎಲ್ಲ ಹಠ ಮಾಡ್ತಿರ್ತಾಳೆ. ಹಾಗಾಗಿ ಅವಳನ್ನ ಫಸ್ಟು ಅವಳು ಟಿಫನ್ ಮಾಡಿಸ್ಬಿಟ್ಟು ಬೇಗನೆ ರೆಡಿ ಮಾಡಿಬಿಡ್ತೀನಿ. ಇಲ್ಲಿ ಅಜಯ್ ಕೂಡ ರೆಡಿಯಾಗಿದ್ದಾನೆ, ಅವ್ನು ಬಾಟಲ್ ತೋರಿಸ್ತಾ ಇದ್ದಾನೆ. ನಾನಿವತ್ತು ಸ್ಟೀಲ್ ಬಾಟಲಲ್ಲಿ ತೊಗೊಂಡೋಗ್ತಾ ಇದ್ದೀನಿ ಅಂತ ಹೇಳಿ. ಅಂದರೆ ನಾರ್ಮಲಾಗಿ ಇವಾಗ ಪ್ಲಾಸ್ಟಿಕ್ ಬಾಟ್ಲ್ ಬರುತ್ತಲ್ವ, ಅದರಲ್ಲೇ ಕೊಟ್ಟು ಕಳಿಸ್ತಾ ಇದ್ದೆ. ಇವತ್ತು ಅವನಿಗೆ ಸ್ಟೀಲ್ ಬಾಟಲಲ್ಲಿ ತೊಗೊಂಡೋಗ್ತೀನಿ ಅಂದ, ಅದನ್ನು ಕೊಟ್ಟಿದ್ದೀನಿ. ಪ್ಲಾಸ್ಟಿಕ್ ಬಾಟ್ಲ್ ಅವಾಯ್ಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಭ್ರಮರಂಗೂ ಕೂಡ ತರಬೇಕು. ಇವಾಗ ಮಾರ್ಕೆಟಿಗೆ ಏನಾದರೂ ಹೋದ್ವಿ ಅಂತಂದರೆ ಅದನ್ನು ಅವಳಿಗೊಂದು ಸ್ಟೀಲ್ ಬಾಟಲ್ ತೊಗೊಂಬಂದು ಕೊಟ್ಟರೆ ಅವಳಿಗೂ ಕೂಡ ಫುಲ್ಲು ಹ್ಯಾಪಿ ಆಗಿಬಿಡ್ತಾಳೆ.
ಇಲ್ಲಿ ಫುಲ್ ಅವಳು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅವಳು ಟಿಫನ್ ಗಿಫನ್ ಮಾಡಿಕೊಂಡು ಸ್ವಲ್ಪ ರೆಡಿ ಆಗಿಬಿಟ್ಲಂದರೆ ಮುಗ್ದೋಯ್ತು. ಹಿಂಗೆ ಡ್ಯಾನ್ಸ್ ಮಾಡಿಕೊಂಡು ಆರಾಮಾಗಿರ್ತಾಳೆ ಅವಳು. ಅವಳನ್ನ ಹಿಡಿಯೋರೇ ಯಾರಿರಲ್ಲ. ಇವಾಗ ಅವ್ರ ಪಪ್ಪ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ಗಾಡಿ ತೊಗೊಂಡು. ಅವಳು ಮತ್ತು ಅಜಯ್ ಮತ್ತು ಭ್ರಮರ ಮೂರು ಜನ ಹೋಗ್ತಾರೆ ಈಗ ಗಾಡಿ ಮೇಲೆ. ನಮ್ಮ ಮನೆಯವ್ರದ್ದೇ ಅವ್ರು ಬೆಳಗ್ಗೆ ಹೊತ್ತು ಡ್ಯೂಟಿ, ಅವ್ರು ಕರ್ಕೊಂಡು ಹೋಗೋದು. ಡೈಲಿ ಅವ್ರದ್ದೇ ಕರ್ಕೊಂಡು ಹೋಗೋದೆಲ್ಲ. ಮತ್ತು ಸಂಜೆ ಟೈಮಲ್ಲಿ ಮಾತ್ರ ನಾನು ಕರ್ಕೊಂಡು ಬರ್ತೀನಿ, ಇಲ್ಲಾಂದರೆ ಅಮ್ಮ ಕರ್ಕೊಂಬರ್ತಾರೆ. ಇಬ್ಬರಲ್ಲೇ ಒಟ್ಟು ಯಾರಾದರೂ ಒಬ್ರು ಹೋಗ್ತೀವಿ. ಮಳೆ ಅಂತೂ ಬಿಡ್ತಾನೆ ಇಲ್ಲ, ಹೋಗೋದು ಬರೋದು ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕರ್ಕೊಂಡು ಹೋಗ್ರಿ, ಮತ್ತು ಮಳೆ ಸ್ಟಾರ್ಟ್ ಆದೀತು ಅಂತ ಹೇಳಿ ಹೇಳಿದೆ. ಅದಕ್ಕೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೇನೋ ಗೊತ್ತಿಲ್ಲ, ಒಂದು ಎರಡು ಮೂರು ದಿನದಿಂದನೂ ಕೂಡ ಕಂಟಿನ್ಯೂ ಆಗಿ ಮಳೆ ಇದೆ ದಾವಣಗೆರೆಯಲ್ಲಿ. ಬಿಟ್ಟು ಬಿಟ್ಟು ಹಂಗೆ ಒಂದು ಐದು ನಿಮಿಷ ಬಿಡೋದು ಮತ್ತೆ ಸ್ಟಾರ್ಟ್ ಆಗೋದು, ಐದು ನಿಮಿಷ ಬಿಡೋದು ಮತ್ತೆ ಸ್ಟಾರ್ಟ್ ಆಗೋದು, ಹಿಂಗೆ ಆಗ್ತಾಯಿತ್ತು. ಇವಾಗ ಫೈನಲಿ ಅವ್ರು ಸ್ಕೂಲಿಗೆ ಹೋಗೋವರೆಗೂ ಮಳೆ ನಿಂತರೆ ಸಾಕು ಅನ್ನೋ ಥರ ಆಯಿತು. ಇಡ್ಲಿ ಕೂಡ ಆಗ ಸ್ವಲ್ಪ ಇನ್ನೇನು ಮುಗಿಯೋಕೆ ಬಂದಿತ್ತು, ಆ ಟೈಮಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಕ್ಕಳು ಗಡಿಬಿಡಿಯಲ್ಲಿ ಏನು ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ, ವೀಡಿಯೋ ರೆಕಾರ್ಡಿಂಗ್ ಮಾಡ್ಕೊಳೋದು ಅದೇನು ಗೊತ್ತಾಗ್ತಾನೇ ಇಲ್ಲ. ಹಾಗಾಗಿ ಸ್ವಲ್ಪ ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಡ್ಲಿ ಚೆನ್ನಾಗಿ ಬಂದಿದ್ದವು, ಫುಲ್ಲು ಸಾಫ್ಟಾಗಿ ಬಂದಿದ್ದವು. ಮಕ್ಳಿಗೆ ಟಿಫನ್ ಎಲ್ಲ ಕಟ್ಬಿಟ್ಟು ಮತ್ತು ಮನೇಲಿ ನಮ್ಮ ಮನೆಯವರೆಲ್ಲ ಟಿಫನ್ ಮಾಡಿದರು. ಇನ್ನೇನು ನಾನು ಮತ್ತು ಅಮ್ಮ ಇಬ್ಬರು ಮಾಡಬೇಕಿತ್ತು. ನಮಗಿಷ್ಟ ಆಗ್ತವು ಮತ್ತು ಇನ್ನೂ ಉಳಿತಾವು, ಇದು ಅಷ್ಟೊಂದೇನು ಖಾಲಿ ಆಗಲ್ಲ ನಮಗೆ. ಒಂದು ಮೂರು ಇಡ್ಲಿ ಇಲ್ಲ ನಾಲ್ಕು ಇಡ್ಲಿ ತಿಂದರೆ ಸಾಕು, ಫುಲ್ ಆಗಿಬಿಡುತ್ತೆ ನನಗೆ ಹೊಟ್ಟೆ ಮಾತ್ರ. ಇವಾಗ ಈ ಇಡ್ಲಿನೂ ಕೂಡ ಬಿಸಿ ಬಿಸಿದು ರೆಡಿ ಇದೆ. ಇದನ್ನು ತೆಗೆದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಮಧ್ಯಾಹ್ನದವರೆಗೂ ಕೂಡ ಇಡ್ಲಿನೇ ನಮ್ಮದು. ಆಮೇಲೆ ಮಧ್ಯಾಹ್ನಕ್ಕೆ ಏನಾದರೂ ರೈಸು ಆ ಥರ ಏನಾದರೂ ಮಾಡಿಕೊಂಡು ಊಟ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಏನು ಗೊತ್ತಾ, ನಾವು ಮೊದಲಿಗೆ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಪ್ಲಾಸ್ಟಿಕ್ ಕವರ್ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೆ. ನನಗೆ ಗೊತ್ತಿರಲಿಲ್ಲ ಪ್ಲಾಸ್ಟಿಕ್ ಕವರೆಲ್ಲ ಯೂಸ್ ಮಾಡಬಾರ್ದು ಇಡ್ಲೀಲಿ ಅಂತ ಹೇಳಿ. ಆಮೇಲೆ ಗೊತ್ತಾದಾಗಿಂದನೂ ಕೂಡ ಡೈರೆಕ್ಟಾಗಿ ಹಂಗೆ ಇಡ್ಲಿ ಪ್ಲೇಟಿಗೆ ಇಡ್ ಇಡ್ಲಿನ ಇದು ಮಾಡ್ತೀನಿ. ನೋಡಿ ಮಳೆ ಎಷ್ಟು ಚೆನ್ನಾಗಿದೆ ಅಂದರೆ ತಣ್ಣಗೆ ಬರ್ತಾ ಇದೆ ಗಾಳಿ. ನನಗಂತೂ ಚಳಿಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಮಳೆ ಕೂಡ ಬಿಡ್ತಾಯಿಲ್ಲ. ಹಾಗಾಗಿ ಯಾವಾಗ ನಿಲ್ಲುತ್ತಪ್ಪ ಮಳೆ, ಯಾವಾಗ ಬಿಸಿಲು ಬರುತ್ತಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು. ಯಾಕಂದರೆ ಬಿಸಿಲು ಬಂದರೆ ಒಂದು ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಹೆಂಗೋ ಕಂಟ್ರೋಲ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಹೊರಗಡೆನಾದರೂ ಕುತ್ಕೋಬೋದು. ಈ ಮಳೇಲಿ ಮಾತ್ರ ಹೊರಗೂ ಕೂರೋದಕ್ಕಾಗಲ್ಲ, ಒಳಗೂ ಕೂರೋದಕ್ಕಾಗಲ್ಲ, ಅಷ್ಟು ಚಳಿ ಆಗ್ತಾ ಇರುತ್ತೆ. ಎಷ್ಟೇ ನಾವು ಜರ್ಕಿನ್ ಹಾಕ್ಕೊಂಡ್ರು ಏನು ಹಾಕ್ಕೊಂಡ್ರು ಕೂಡ ಚಳಿ ಅನ್ನೋದು ಹೋಗಲ್ಲ. ಹಾಗಾಗಿ ಮಳೆ ನಿಂತರೆ ಸಾಕಪ್ಪ ಅನ್ನೋ ಥರ ಆಗಿತ್ತು. ಮಳೆ ಹೀಗೆ ಅಂಟ್ಕೊಂಡ್ಬಿಟ್ಟಿದೆ ಬೆಳಗ್ಗೆಯಿಂದನೂ ಕೂಡ. ಅದಾದಮೇಲೆ ಮನೆ ಹತ್ರ ಸ್ವಲ್ಪ ಸಾಮಾನು ಬಂದಿದ್ವು, ಹತ್ತು ರೂಪಾಯಿ ಸಾಮಾನು. ಹತ್ತು ರೂಪಾಯಿ ಸಾಮಾನದಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ಕಡೆ ಎಲ್ಲ ಗಿಲ್ಗಿಂಚೆ ಅಂತ ಕರಿತೀವಿ. ಒಂದು ಸೌಂಡ್ ಚೆನ್ನಾಗಿ ಬರುತ್ತೆ, ಟಕ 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 ಅಂತ ಸೌಂಡ್ ಬರುತ್ತೆ, ಮಕ್ಕಳಿಗೆ ಅದು ಚೆನ್ನಾಗಿರುತ್ತೆ. ಮತ್ತು ಇದೊಂದು ಚಿಕ್ಕ ಪರ್ಸ್ ತೊಗೊಂಡೆ, ಇದು ಕೂಡ ಹತ್ತು ರೂಪಾಯಿ. ಚೆನ್ನಾಗಿದೆ, ಮೇಲ್ಗಡೆ ಸಾಫ್ಟ್ ಇದೆ, ಬಟ್ ಹಾರ್ಡ್ ಇದೆ ಅದು. ಇವು ಡೈಲಿ ಏನಾದರೂ ಸ್ವಲ್ಪ ಚೇಂಜು ಆ ಥರ ಇರುತ್ತಲ್ವ, ಅದನ್ನು ಹಾಕಿ ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದು ಒಂದು ತೊಗೊಂಡೆ. ಆಮೇಲೆ ಇದು ಸ್ಟಿಕ್ಕರ್ ತೊಗೊಂಡೆ, ಡಬಲ್ ಸ್ಟೋನ್ ಬರುತ್ತಲ್ವ ಆ ಥರದ್ದು ಒಂದು ಸ್ಟಿಕ್ಕರ್ ತೊಗೊಂಡಿದ್ದೀನಿ. ಹಾಗೆ ಇದು ಕಿವಿ ಕಿವಿ ಓಲೆ ತೊಗೊಂಡೆ, ಇದು ಕೂಡ ಹತ್ತು ರೂಪಾಯಿ. ಮತ್ತು ಇನ್ನೊಂದು ಜೊತೆನೂ ಕೂಡ ತೊಗೊಂಡೆ, ಒಟ್ಟು ಎರಡು ಜೊತೆ ಕಿವಿ ಓಲೆ ತೊಗೊಂಡೆ. ಒಂದು ಸ್ಟಿಕ್ಕರು, ಒಂದು ಪರ್ಸು, ಹಾಗೆ ಒಂದು ಗಿಲ್ಗಿಂಚೆ, ಇದಿಷ್ಟನ್ನು ತೊಗೊಂಡೆ. ಇದೆಲ್ಲ ಕೂಡ ಹತ್ತು ರೂಪಾಯಿ. ನೀವು ಯಾವ ಸಾಮಾನು ತೊಗೊಂಡ್ರು ಕೂಡ ಹತ್ತು ರೂಪಾಯಿ. ಮನೆ ಹತ್ರನೇ ಮಾರೋದಕ್ಕೆ ಬರ್ತಾರೆ, ನೀವು ಯಾವ ಸಾಮಾನು ತೊಗೊಂಡ್ರು ಕೂಡ ಹತ್ತು ರೂಪಾಯಿ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಯಾವ್ದು ಇಷ್ಟ ಆಗುತ್ತೋ ಅಥವಾ ನನಗೇನು ಬೇಕು ಅನಿಸುತ್ತೋ ಅದನ್ನು ತೊಗೋತೀನಿ. ಅದಾದಮೇಲೆ ಸಂಜೆ ಇದು ಮನೆಗೆ ಸ್ವಲ್ಪ ರೇಷನ್ ಖಾಲಿಯಾಗಿತ್ತು. ನಾಳೆ ಮನೆಯಲ್ಲಿ ಅಜ್ಜಿ ಹಬ್ಬ ಮಾಡ್ತೀವಿ, ಹಾಗಾಗಿ ಸ್ವಲ್ಪ ರೇಷನ್ನು ಮತ್ತು ಮನೆಗೆ ಒಂಚೂರು ಹಬ್ಬಕ್ಕೆಲ್ಲ ಬೇಕಾಗಿತ್ತು, ಅದಕ್ಕೆ ತರೋದಕ್ಕಂತ ಹೋಗಿದ್ವಿ. ಮತ್ತು ಇವಾಗ ಮಳೆಗಾಲ ಬೇರೆ ಅಲ್ವಾ, ಬಟ್ಟೆ ಕೂಡ ಫುಲ್ ಸ್ಮೆಲ್ ಇರ್ತಾವಂತ ಹೇಳಿ ಮತ್ತು ಇದನ್ನು ಕಂಫರ್ಟ್ ಬರುತ್ತಲ್ವ ಸಾಫ್ಟ್ ಟಚ್ಚು, ಅದನ್ನು ತೊಗೊಂಬಂದೆ. ಇದು ಒಂದು ಬಾಟಲು. ಹಾಗೆ ಶಾಂಪು, ಮೀರಾ ಶಾಂಪು ಬರುತ್ತಲ್ವ, ಅದನ್ನು ಒಂದು ಶೀಟ್ ತೊಗೊಂಬಂದೆ. ಯಾವಾಗಲೂ ಇಲ್ಲೇ ಮನೆ ಹತ್ರನೇ ಒಂದು ಎರಡು, ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಎರಡು ಮೂರು ಈ ಥರ ಯೂಸ್ ಮಾಡ್ಕೊಳಕ್ಕೆ ತೊಗೊಂಬರ್ತಾಯಿದ್ದೆ. ಈ ಸಲ ಒಂದು ಶೀಟ್ ಫುಲ್ ತೊಗೊಂಬಂದಿದ್ದೀನಿ. ಆಮೇಲೆ ಧೂಪದ ಕಡ್ಡಿ ತೊಗೊಂಬಂದೆ, ಅದು ರಿಲಯನ್ಸಲ್ಲಿ ತಂದಿದ್ದು ಖಾಲಿ ಆಯಿತು, ಹಾಗಾಗಿ ಧೂಪದ ಕಡ್ಡಿ, ಆಮೇಲೆ ಸಂತೂರ್ ಸೋಪು, ಆಮೇಲೆ ಬಟ್ಟೆ ತೊಳೆಯೋದಕ್ಕೆ ಸೋಪು. ಒಟ್ಟು ಇವಾಗ ಮಳೆಗಾಲದಲ್ಲಿ ನಮಗೆ ಯಾವುದು ಸೋಪ್ ಚೆನ್ನಾಗಿ ಬರುತ್ತೋ, ಸ್ಮೆಲ್ ಚೆನ್ನಾಗಿರುತ್ತೋ ಆ ಥರ ಸೋಪುಗಳನ್ನ ಯೂಸ್ ಮಾಡ್ತೀನಿ. ಮತ್ತು ಇದಕ್ಕೆ ಫಿಕ್ಸ್ ಆಗ್ತೀನಿ ಅಂತಂದಲ್ಲ, ಯಾವ್ದು ಚೆನ್ನಾಗಿರುತ್ತೋ ಅದು ಆ ಥರ ನನಗೆ. ಅದಾದಮೇಲೆ ಮಕ್ಳಿಗೆ ಸ್ವಲ್ಪ ಬ್ರೆಡ್ಡು ಆಮೇಲೆ ಕುರ್ಕುರೆ ಅದನ್ನ ಕೇಳ್ತಾಯಿದ್ರು, ತುಂಬ ದಿನ ಆಗಿತ್ತು ಕೊಡಿಸಿರ್ಲಿಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಬಂದ್ವಿ. ಆಮೇಲೆ ಪೇಸ್ಟು, ಆಮೇಲೆ ಆಯಿಲ್ ಪ್ಯಾಕೆಟು, ಹಾಗೆ ಮೈದಾ ಹಿಟ್ಟು, ಒಂಚೂರು ಮನೆಗೆ ಬೇಕಾಗಿರೋಂಥ ಸಾಮಾನು, ಆಮೇಲೆ ಇದು ಉಪ್ಪಿನಕಾಯಿ ಡಬ್ಬ, ಉಪ್ಪಿನಕಾಯಿ ಡಬ್ಬ ಅಂತೂ ಮನೇಲಿ ಬೇಕೇ ಬೇಕು. ಆಮೇಲೆ ಅರ್ಶಿಣದ ಪುಡಿ, ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಇಂಥವನ್ನೆಲ್ಲ ತೊಗೊಂಬಂದೆ. ಸೊ ಇದಿಷ್ಟನ್ನು ನಾನು ಮತ್ತು ಅಮ್ಮ ಇಬ್ಬರು ಹೋಗ್ಬಿಟ್ಟು ತೊಗೊಂಬಂದ್ವಿ. ಸಂಜೆ ಮಕ್ಕಳನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟು, ಮಕ್ಕಳು ಮನೆಗಿದ್ರು ಅಂದರೆ ನಾನು ಬರ್ತೀನಿ ಅಂತ ಹೇಳಿ ಹಠ ಮಾಡ್ತಾ ಇರ್ತಾವು. ಹಾಗಾಗಿ ಅವ್ರನ್ನ ಟ್ಯೂಷನಿಗೆ ಕಳಿಸಿ ನಾವು ನಿಧಾನಕ್ಕೆ ಹೋಗಿ ಏನೇನು ಬೇಕು ಅದನ್ನು ತೊಗೊಂಬರ್ಬೋದು. ಅವ್ರನ್ನ ಕರ್ಕೊಂಡು ಹೋದ್ವಿ ಅಂತಂದರೆ ಅವ್ರ ಜೊತೆ ಮಾತಾಡಿಕೊಂಡು ಏನು ತರಬೇಕಂತ ಅಂದ್ಕೊಂಡಿರ್ತೀವೋ ಅದನ್ನು ಕೂಡ ಮರೆತು ಸುಮ್ಮನೆ ಬರ್ತೀವಿ. ಅದಕ್ಕೋಸ್ಕರ ಇದಿಷ್ಟನ್ನ ನಾನು ಅವ್ರನ್ನೆಲ್ಲ ಬಿಟ್ಟು ಬಂದು ತೊಗೊಂಬಂದ್ವಿ. ಇದಿಷ್ಟು ಸಾಮಾನು ಇವತ್ತು ತೊಂದು ತೊಗೊಂಬಂದಿರೋದು ಹಬ್ಬಕ್ಕೆ ಮತ್ತು ಮನೆಗೆ ಬೇಕಾಗಿರೋದಕ್ಕೆ. ಬೇಳೆ, ಆಮೇಲೆ ಟೀ ಪೌಡರು, ಗೋಧಿ ಹಿಟ್ಟು ಮತ್ತು ಹೋಳಿಗೆ ಮಾಡೋದಕ್ಕೆ ಏನು ಬೇಕೋ ಅದಿಷ್ಟನ್ನು ತೊಗೊಂಬಂದಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.